Hi friends, very good morning. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಫ್ರೈಡೇ, ಎರಡನೇ ಆಷಾಡದ ಶುಕ್ರವಾರ. ಸೊ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಬನಶಂಕರಿ ದೇವಸ್ಥಾನ ಆ್ಯಂಡ್ ಕಬ್ಬಾಳಮ್ಮನ ದೇವಸ್ಥಾನ ಅಂತ ಹೇಳಿ ನಮ್ಮನೆ ನಿಯರೆಸ್ಟು ಬನಶಂಕರಿಗೆ ಹೋಗ್ಬೇಕು ಇವಾಗ. ಸೊ ಹೀಗೆ ಬ್ರೇಕ್ಫಾಸ್ಟ್ ಕೂಡ ಆಯಿತು, ಪೂಜೆ ಕೂಡ ಆಯಿತು, ತೋರಿಸ್ತೀನಿ ನಾನು. ಇವತ್ತು ಈ ರೀತಿ pink and green half and half sari ಈ ಥರದ್ದು ಒಂದು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಆಗಿ, ವೆಯ್ಟ್ ಇಲ್ಲ, ವೆಯ್ಟ್ ಇಲ್ಲದೆ ಇರೋದು. ನಮಗೆ ಏನಂದರೆ ಡೈಲಿ ಸೀರೆ ಹಾಕಿದರೆ ಏನು ಅನಿಸಲ್ಲ, ಅಪರೂಪಕ್ಕೆ ಸೀರೆ ಹಾಕೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ವೇರ್ ಮಾಡೋಕ್ಕೆ. ಸೊ ಹೀಗೆ ಬಳೆ ಹಾಕಬೇಕಾದ್ರೆ ಸ್ವಲ್ಪ ಕಟ್ಟಾಯಿತು ಕೈ, ಅರ್ಶಿನ ಹಾಕಿದ್ದೀನಿ, ತುಂಬಾ ಬ್ಲಡ್ ಹೋಯ್ತು ಅಂತಲೇ ಹೇಳ್ಬೋದು. ಸೊ ಹೀಗೆ ಓಕೆ, ತಡ ಮಾಡೋದು ಬೇಡ, ಬನ್ನಿ ವ್ಲಾಗ್ನ ದೇವಸ್ಥಾನದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಗೊತ್ತಿಲ್ಲ ನನಗೆ ಕ್ಯಾಮ್ರಾ ಎಲ್ಲ ಅಲೋ ಇದೆಯಾ ಇಲ್ವಾ ಅಂತ, ಬಟ್ ಇಲ್ಲಿ ನಮ್ಮನೆ ಹತ್ರ ಇರುವಂಥ ಕಬ್ಬಾಳಮ್ಮ ದೇವಸ್ಥಾನ ಮಾಡ್ಕೊತೀನಿ. ಬಟ್ ಬನಶಂಕರಿ ದೇವಸ್ಥಾನದಲ್ಲಿ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಈಗ ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಏನು ಎತ್ತ ಅನ್ನೋದನ್ನ ಇವಾಗ ತೋರಿಸ್ತೀನಿ ನಿಮಗೆ. ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಬ್ರೇಕ್ಫಾಸ್ಟ್ ಇವತ್ತೇನು ಮಾಡಿಲ್ಲ, ಅನ್ನ ಸಾಂಬಾರು ಮಾಡಿದೆ. ಮಕ್ಕಳು ಕೂಡ ಸ್ಕೂಲ್ಗೆ ಹೋದರು, ಹೋಗಿ ನಂದು ಎಲ್ಲ ಕೆಲಸ ಮುಗೀತು. ಟೈಮ್ ಬಂದು 11 o'clock ಆಗಿದೆ. ಸೊ ಬೇಗ ಬೇಗ ಹೊರಡಬೇಕು, ಟೈಮ್ ಆಗೋಯ್ತು. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ?
ಇನ್ನು ನಾನು ಆವಾಗಲೇ ಹೇಳ್ದಾಗೆ ನನ್ನ ಫ್ರೆಂಡ್ಸು ಅಂದರೆ ಭಾಗ್ಯ ಆಂಟಿ, ನೇತ್ರ, ಶಾಂತ ಆಂಟಿ ಎಲ್ಲ ಬಂದು ಇಲ್ಲಿ ಕಾಯ್ತಾಯಿದ್ರು ದೇವಸ್ಥಾನದ ಹತ್ರ. ಈ ದೇವಸ್ಥಾನದ ಹೆಸರು ಬಂದು ಕಬ್ಬಾಳಮ್ಮ ಅಂತೇಳಿ ನಮ್ಮನೆ ನಿಯರೆಸ್ಟ್ ಇರೋದು. ಸೊ ಹೋಗ್ಬೇಕಾದ್ರೆ ಟೈಮ್ ಆಗಿತ್ತು. ನಮ್ಮ ಗಾಡಿನೇ ಕೊಟ್ಟು ನಮ್ಮ ಓನರ್ ಮಗನ ಕೈಲಿ ಡ್ರಾಪ್ ತೊಗೊಂಡೆ ಅಲ್ಲಿಗೆ. ಸೊ ಡ್ರಾಪ್ ತೊಗೊಂಡು ಬೇಗ ರೀಚ್ ಆದ್ವಿ. ಅಷ್ಟೊತ್ತಿಗಾಗಲೇ ಪಾಪ ವೆಯ್ಟ್ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಶುಕ್ರವಾರ ಆಗಿದ್ದರಿಂದ ಕಬ್ಬಾಳಮ್ಮನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡ್ಬೋದು, ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಎಕ್ಸಲೆಂಟಾಗಿ ಮಾಡಿದರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ನಮಗೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಫೈನಲಾಗಿ ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಪ್ರಸಾದಕ್ಕೆ ಪುಳಿಯೋಗರೆ ಕೊಟ್ಟರು. ಸೊ ಪುಳಿಯೋಗರೆ ಈಸ್ಕೊಂಡು ಹಾಗೆ ಹೊರಗಡೆ ಬಂದ್ವಿ.
ನೇತ್ರಿ.
ಇನ್ನು ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಬೇರೆ ಕಡೆ ಅಂದರೆ ಇಲ್ಲಿ ಬನಶಂಕರಿ ಅಮ್ಮಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹೋಗೋಣ ಅಂತೇಳಿ ಹಾಗೆ ಹೊರಗಡೆ ದೇವಸ್ಥಾನದೊಂದು ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ. ಆಗಲೇ ನಾನು ಹೋದಾಗ ಒಂದು 11 ಓ ಕ್ಲಾಕ್ ಅಂತ ಅಂದ್ಕೊತೀನಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆಗಲೇ ಬಂದು ಬಂದು ತುಂಬ ಜನ ಹೋಗ್ತಾಯಿದ್ರು. ಹಂಗಾಗಿ ನಾವು ದರ್ಶನ ಮಾಡ್ಕೊಂಡು ಹೊರಟ್ವಿ.
ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ಕೂಡ ಆಯಿತು. ಇದೇ ದೇವಸ್ಥಾನ ಕಬ್ಬಾಳಮ್ಮ ದೇವಸ್ಥಾನ. ಇವ್ರು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾಯಿದ್ರು, ನಾನು ಟೈಮ್ ಆಗ್ಬಿಟ್ಟಿತ್ತು. ಸೊ ಇವಾಗ ಬಂದು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಇಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಓಕೆ, ಹೀಗೆ ನೋಡ್ತಾ ಇರಿ. ನೆಕ್ಸ್ಟು ಯಾವ ದೇವಸ್ಥಾನ?
ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ.
ಯಾವ ದೇವಸ್ಥಾನ ಆಂಟಿ? ಇವ್ರದೇ ಪ್ಲಾನ್.
ಬನಶಂಕರಮ್ಮನ ದೇವಸ್ಥಾನ.
ಬನಶಂಕರಮ್ಮನ ದೇವಸ್ಥಾನ ಇವ್ರದೇ, ಆಂಟಿದೇ ಪ್ಲಾನು. ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇನ್ಮೇಲೆ ಸಾಧ್ಯವಾದಷ್ಟು ದೇವಸ್ಥಾನಗಳಿಗೆ ಹೋಗೋಣ, ಬರೋಣ ಅಂತ ಇದ್ದೀವಿ. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಅಂತ ನನಗೂ ಗೊತ್ತಿಲ್ಲ. ಖಂಡಿತವಾಗ್ಲೂ ರೋಡಲ್ಲಿ ಅಂತೂ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಹೋಗೋರು ಬರೋರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಬಸ್ ಫ್ರೀ ಇರೋದ್ರಿಂದ ನಮ್ಮದೊಂದು ಇದೊಂದು ಟೀಮು. ಸೊ ವಾರ ವಾರ ಆಷಾಢ ಶುಕ್ರವಾರದಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಬಟ್ ಈ ಸತಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ದೇವಸ್ಥಾನನೇ ನೋಡಿದೆ ಅಂತಲೇ ಹೇಳ್ಬೋದು. ಇವತ್ತು ನೋಡೋಣ. ಇದು ಫಸ್ಟು ಟೈಮ್ ನಾನು ಇಲ್ಲಿ ಬನಶಂಕರಿ ಟೋಲ್ಗೇಟ್ ಅಂತ ಇದೆ, ಅದ್ರ ಪಕ್ಕದಲ್ಲಿ ಬಂದಿರೋವಂಥದ್ದು. ಇದು ಫಸ್ಟು ಟೈಮ್ ನಾನು ಈ ದೇವಸ್ಥಾನಕ್ಕೆ ರೀಚ್ ಆಗಿದ್ದು. ನೋಡ್ಬೋದು ನೀವು ಕೂಡ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಇಲ್ಲೂ ಕೂಡ ಅಲಂಕಾರ. ಬಟ್ ಜನನೋ ಜನ, ಇಲ್ಲಿ ಕಾಲಿಕ್ಕಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ. ಹೊರಗಡೆ ಅಷ್ಟು ಕಾಣಿಸ್ತಾ ಇಲ್ಲ, ಒಳಗಡೆ ನೋಡಿ ನೀವು ಗೊತ್ತಾಗುತ್ತೆ. ಎಂಟ್ರೆನ್ಸಲ್ಲಿ ಅವನು ಮನ್ವಿ ಆಗಲೇ ಮಲಗ್ಬಿಟ್ಟಿದ್ದ. ಆಂಟಿ ಪಾಪ ಎತ್ಕೊಂಡೇ ಬಂದರು. ನಮ್ಮ ಜೊತೆ ಯಾರ ಜೊತೆಗೂ ಬರಲ್ಲ ಅವನು. ಹಾಗಾಗಿ ಸರಿ ಅಂತೇಳಿ ನೇತ್ರ ಕೈಲಿ ಕ್ಯಾಮ್ರಾ ಕೊಟ್ಟು ನಾವು ಈಗ ಮುಂದೆ ಹೊರಟ್ವಿ. ಪಾಪನ ಏಳಿಸ್ಕೊಂಡು ಹೊರಟ್ವಿ. ನೋಡ್ತಾ ಇರ್ಬೋದು, ನಾವು ಹೊರಡೋ ಟೈಮ್ಗೆ ಮಹಾಮಂಗಳಾರತಿನೂ ಕೂಡ ಆಯಿತು. ಒಳಗಡೆ ಹೋದ್ವಿ, ದೇವ್ರ ದರ್ಶನವಂತೂ ಸಖತ್ತಾಗಾಯಿತು ಅಂತಲೇ ಹೇಳ್ಬೋದು. ಜನ ಜಂಗುಳಿ ಆದರೂ ನೀಟ್ ಆ್ಯಂಡ್ ಕ್ಲೀನಾಗಿ. ಇಲ್ಲಿ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನನಗಂತೂ ಗೊತ್ತಿರಲಿಲ್ಲ. ಫಸ್ಟು ಟೈಮ್ ಅದ್ರ ಇರೋದ್ರಿಂದ ಫೋನ್ ಕಿತ್ಕೊಂಡ್ಬಿಟ್ರೆ ಏನು ಮಾಡೋದು ಆಮೇಲೆ ಅಂದ್ಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ದೆ. ಆಲ್ಮೋಸ್ಟು ತುಂಬ ಜನ ಫೋಟೋಸ್ ಎಲ್ಲ ತೆಕ್ಕೊತಾ ಇದ್ರು, ವೀಡಿಯೋ ಕೂಡ ಮಾಡ್ಕೊತಾಯಿದ್ರು. ನನಗೆ ಇನ್ನೂ ಅನುಕೂಲನೇ ಆಯಿತು ಅಂತಲೇ ಹೇಳ್ಬೋದು. ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದೆ. ಈ ರೀತಿ ಆಯಿತು. ಒಂದು ದೇವಸ್ಥಾನ ಇಲ್ಲ ಒಳಗಡೆ, ಗಣಪತಿ ಇದೆ, ಮತ್ತು ಬನಶಂಕರಿ ಅಮ್ಮ ಇದ್ದಾರೆ, ರಾಮ ಸೀತಾ ಇದ್ದಾರೆ. ಹೊರಗಡೆ ಬಂದರೆ ಬಸವ ಇದೆ, ಆಂಜನೇಯ ಇದೆ. ಒಂದು ದೇವಸ್ಥಾನ ಅಂತ ಹೇಳೋಂಗಿಲ್ಲ, ತುಂಬಾ ದೇವಸ್ಥಾನಗಳಿದೆ, ನೋಡ್ಬೋದು. ಸೊ ನನ್ನ ಜೊತೆ ನಿಮಗೂ ಕೂಡ ದೇವ್ರ ದರ್ಶನನ ಮಾಡಿಸಿದ್ದೀನಿ. ಖಂಡಿತವಾಗ್ಲೂ ನಿಮಗೂ ಖುಷಿಯಾಗಿರುತ್ತೆ ಅಂತ.
ಇದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ತುಂಬಾ ಅಂದರೆ ತುಂಬ ರಶ್ ಇತ್ತು, ನೂಕು ನುಗ್ಲು. ನಮ್ಗೆ ಅದೇನೋ ಗೊತ್ತಿಲ್ಲ, ಬರ್ತಿದ್ದಂಗೆ ಸೈಡಿಂದ ಜಾಗ ಬಿಟ್ಬಿಟ್ರು. ಹಂಗೆ ಹೊರಗಡೆ ಬಂದ್ವಿ, ಒಳಗಡೆ ಸರಿ ಬಂದ್ವಿ. ಈಗ ನೋಡ್ಬೋದು ದೇವ್ರ ದರ್ಶನನ, ಹಾಗೆ ನೋಡ್ಕೊಳ್ಳಿ ನೀವು ಕೂಡ.
ಬನ್ನಿ ಅಮ್ಮ, ಅಲ್ಲಿರೋರು ದಯವಿಟ್ಟು ಬೇಗ ಬೇಗ ಬನ್ನಿ. ಬೇಗ ಬೇಗ ದರ್ಶನ ಮಾಡ್ಕೊಂಡ್ ಬನ್ನಿ.
ದೀಪದಾರು ಜಾಗ ಮಾಡ್ಕೊಡಿ.
ಬನ್ನಿ, ಎರಡು ಲೈನಲ್ಲಿ ಬನ್ನಿ ಅಮ್ಮ, ಎರಡು ಲೈನಲ್ಲಿ ಬನ್ನಿ.
ಜಡೆ ಉಡ್ಸ್ಕೊ.
ಎರಡು ಲೈನಲ್ಲಿ ಬನ್ನಿ.
ಹೂವು ಪ್ರಸಾದ ಎಲ್ಲ ಅಲ್ಲಿ ಕೊಡ್ತಾ ಇದಾರೆ, ಹೋಗಿ.
ಎರಡು ಲೈನಲ್ಲಿ ಬನ್ನಿ, ಎರಡು ಲೈನಲ್ಲಿ ಬನ್ನಿ. ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ ಅಮ್ಮ, ಬೇಗ ಬನ್ನಿ. ಪ್ರಸಾದ ಎಲ್ಲ ಆಚೆ ಕಡೆ
ಹೂವು.
ಅಮ್ಮನವರ ಸಾನ್ನಿಧ್ಯದಲ್ಲಿ ಮಹಾಶಕ್ತಿಯಾಗಿ ನೆಲೆಯಾಗಿರ್ತಕ್ಕಂಥ.
ಇನ್ನು ದೇವ್ರ ದರ್ಶನ ಅಂತೂ ಆಯಿತು. ಒಳಗಡೆ ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು ಹೊರಗಡೆ ಹೊರಡ್ತಾ ಇದ್ವಿ. ಇನ್ನು ಇವ್ರ ಮೂವಿಲೆಲ್ಲ ತುಂಬಾ ಮೂವಿಲೆಲ್ಲ ಹ್ಯಾಕ್ ಮಾಡಿದ್ದಾರೆ. ನಾನು ತುಂಬ ಮೂವಿಲಿ ನೋಡಿದ್ದೀನಿ. ಇವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ಬಟ್ ಮಾತಾಡಿಸ್ಲಿಲ್ಲ, ನಾವು ಎಕ್ಸಿಟ್ ಆದ್ವಿ.
ತಾಯಿಯ ಅನುಗ್ರಹವನ್ನ ಪಡೆದು.
ಇನ್ನು ಹೊರಗಡೆ ಬಂದು ಎಲ್ಲ ದೇವ್ರಿಗೂ ನಮಸ್ಕಾರ ಹಾಕ್ಕೊಂಡು ಪ್ರಸಾದ ಪುಳಿಯೋಗರೆ ಕೊಟ್ಟಿದ್ರು. ತಿಂದು ಇಲ್ಲಿ ಕೈ ವಾಶ್ ಮಾಡ್ಕೊಂಡು ಹಾಗೆ ಒಂದೆರಡು ಸೆಲ್ಫಿ ತಕ್ಕೊಂಡು ನೇತ್ರ ನಾನು ಒಳಗಡೆ ಮತ್ತೆ ಆ ಕಡೆ ಇನ್ನೊಂದು ಸೈಡು ಹೊರಟ್ವಿ. ಈ ರೀತಿ ಆಯಿತು.
ಅಲ್ಲಿ ಇನ್ನೊಂದ್ ಎರಡು ಪ್ಲೇಟ್ ಇದೆ ಸೈಡಲ್ಲಿ.
ಇನ್ನು ನಾವು ಹಾಗೆ ದೇವಸ್ಥಾನ ನೋಡ್ಕೊಂಡು ಸುತ್ತಮುತ್ತ ನೋಡಿಕೊಂಡು ಅಜ್ಜಿ ಮೊಮ್ಮಗ ಕೂತ್ಕೊಂಡಿದ್ರು, ಮಾತಾಡ್ತಾ ನೋಡ್ತಾ ಇದ್ದೀವಿ ನೋಡಿ.
ಅಲ್ಲ ತಂಗಿ ನೋಡು.
ಹೇ ಇಲ್ಲೋಡ ಮನ್ವಿ, ಇಲ್ಲಿ.
ಚಾಕ್ಲೇಟ್ ಕೊಡ್ಬೇಡ ಅಲ್ಲ. ಚಾಕ್ಲೇಟ್ ಈಗ ಹೆಂಗೋ ಅಂಕಲ್ ಮಾರಕ್ ಬಿಟ್ ಬರಕ್ ಹೋಗಣ ಈಗ. ಅಂಕಲ್ ಬರ್ತಾ ಇದೀವಿ ತಡ್ರಿ. ಪಾಪಿ ಮಾರ್ಬಿಟ್ ಬರಕ್ ಹೋಯ್ತಾ ಇದೀವಿ, ಇಲ್ಲಿ ಬರಕುವ.
ಇನ್ನು ಎಲ್ಲ ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಹಾಗೆ ಅಜ್ಜಿ ಮೊಮ್ಮಗ ಸೇಮ್ ಟು ಸೇಮ್ ಡ್ರೆಸ್ ಹಾಕ್ಕೊಂಡಿದ್ರಲ್ಲ, ಸೊ ಅದನ್ನೇ ರೇಗಿಸ್ತಾ ಇದ್ದೆ. ಆಂಟಿ ಬಂದು ಆ ದೇವಸ್ಥಾನ ಯಾವುದು ಅಂತ ಕೇಳ್ತಾಯಿದ್ರು. ಆಂಜನೇಯ ಟೆಂಪಲ್ ಆಂಟಿ, ನಾನು ಹೋಗ್ಬಿಟ್ಟು ಬಂದೆ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ದೆ. ನೋಡಿ ಅಜ್ಜಿ ಮೊಮ್ಮಗನ ಕಲರ್ ಮ್ಯಾಚಿಂಗ್ನ. ಪಾರ್ಕ್ ಒಳಗಡೆ ದೇವಸ್ಥಾನ ಇರೋದ್ರಿಂದ ಸಖತ್ತಾಗಿತ್ತು ವೆದರು. ಮಳೆ ಆಗಲೇ ಹನಿ ಸ್ಟಾರ್ಟ್ ಆಗಿತ್ತು. ಸೊ ಹೊರಗಡೆ ಹೋಗೋಣ ಅಂದ್ಕೊಂಡು ನಾವು ಎಂಟ್ರೆನ್ಸ್ ಕಡೆಯಿಂದ ಆ ಕಡೆ ಬಸ್ ಹತ್ತೋಣ ಅಂಥೇಳಿ ಬಂದ್ವಿ. ನೋಡಿ ಹಾಗೆ ಮುಂದೆ ನಾವು ಹೊರಗಡೆ ಬರೋದಕ್ಕೂ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ ಅನ್ನಲ್ಲ, ಅವರು ಬಂದರು ನೋಡಿ. ಯಾವಾಗಲೂ ಒಂದು ಟೈಮ್ ಮೂವಿಲಿ ಅಲ್ಲಿ ಇಲ್ಲಿ ನೋಡಿರ್ತೀವಿ, ಡೈರೆಕ್ಟಾಗಿ ಸಿಕ್ಕರೆ ಖುಷಿನೇ ಬೇರೆ ನೋಡಿ.
ಪಾಪ ಇವ್ರು ಕುಳ್ಳುಗಿದ್ದಾರೆ, ಕಾಣ್ತಾನೆ ಇಲ್ಲ. ಬನ್ನಿ, ಮುಂದೆ ಬನ್ನಿಮ್ಮ, ಮುಂದೆ ಬನ್ನಿ, ಬನ್ನಿ ಈಗ.
ನೆಕ್ಸ್ಟು ಅವ್ರ ಜೊತೆ ಮಾತಾಡಿಕೊಂಡ್ರು. ಸರ್ ತುಂಬಾ ಖುಷಿಯಾಯಿತು ನೀವು ಸಿಕ್ಕಿದ್ದು, ಮೂವಿಲೆಲ್ಲ ತುಂಬ ನೋಡಿದ್ದೀವಿ, ಹಾಗೆ ದೇವಸ್ಥಾನಕ್ಕೆ ಬಂದಿದ್ವಿ ಅಂತ ನಾನೇನು ಹೇಳ್ತಾ ಇದ್ದೆ. ಸೊ ಅವರು ಕೂಡ ಮೂವಿಲಿ ಮಾಡ್ತಾಯಿದ್ದೀನಮ್ಮ, ಈಗ ಸೀರಿಯಲಲ್ಲೂ ಮಾಡ್ತಾಯಿದ್ದೀನಿ, thank you so much ಅಂತ ಹೇಳಿದರು. ಈ ರೀತಿ ಆಯಿತು. ಫೈನಲ್ ಆಗಿ ಮತ್ತೆ ಬಸ್ ಹತ್ಕೊಂಡು ಬಂದ್ವಿ. ಸೀಟ್ ಸಿಕ್ಕಿಲ್ಲ, ಎಲ್ಲೋ ಒಂದು ಕಡೆ ಕೂತಿದ್ದೀವಿ. ಈ ಥರ ಆಯಿತು ನೋಡಿ.
ದೇವಸ್ಥಾನದ್ದು ಮುಗೀತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಈಗ ಭಾಗ್ಯ ಆಂಟಿಯವ್ರ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪು ನೋಡಿ ಗೊತ್ತಾಗ್ತಾ ಇದೆ ರೋಡು, ನಾವು ಅದು ಅಪ್ಪು ಹತ್ತುತ್ತಾ ಇದ್ದೀವಿ. ಆಂಟಿ ಡೌನಲ್ಲಿ ಮನೆ ಮಾಡೋದು ಬಿಟ್ಟು ಅಪ್ಪಲ್ಲಿ ಮಾಡಿಬಿಟ್ಟು ಅಪ್ಪ ಹತ್ತಿಸ್ತಾ ಇದೆಯಲ್ಲ ಆಂಟಿ ಎಲ್ಲರಿಗೂ.
ಏನ್ ಮಾಡೋದು, ಮಳೆ ಬಂದಾಗ ನೀರ್ ಬರ್ಬಾರ್ದು ಅಂತ ಅಪ್ಪಲ್ ಮಾಡಿದೀನಿ. ಆಯ್ತಾ?
ಆಂಟಿಯವ್ರ ಮನೆ ಇಲ್ಲೇನೆ ವಾಕಬಲ್ಲು. ಸೊ ಹೀಗೆ ಹೋಗ್ತಾ ಇದ್ದೀವಿ.
ಭಾಗ್ಯ ಆಂಟಿಯವ್ರ ಮನೆ ಯಾವತ್ತೂ ತೋರಿಸಿರಲಿಲ್ಲ, ಸೊ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಆಂಟಿ ಬಂದು ಇವತ್ತು ಶುಕ್ರವಾರ ಅರಿಶಿನ ಕುಂಕುಮ ತಗೊಂಡೋಗಿ ಅಂತ ಹೇಳಿ ಕರೆದ್ರು. ಸೊ ಹಾಗಾಗಿ ಹೋದೆ. ಈ ರೀತಿ ಆಯಿತು. ಫೈನಲಾಗಿ ಆಂಟಿ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರು. ಕಾಫಿ ಕುಡಿದು ಅರಿಶಿನ ಕುಂಕುಮ ತಗೊಂಡು ಶಾಂತ ಆಂಟಿ ಮನೆ ಕಡೆ ಹೊರಟ್ವಿ. ಮೊಮ್ಮಗ ಬರಲ್ಲ, ನಾನು ಹೋಗೋಣ ಬನ್ನಿ ಅಂತ ಕರೀತಾ ಇದ್ದ. ಸೊ ಹಾಗಾಗಿ ಚಾಕಿ ತೊಗೊಂಡು ಬಂದಿದ್ದೀನಿ ತಗೊಳ್ಳೋ ಅಂತ ಹೇಳಿ ಆಂಟಿ ರೇಗಿಸ್ತಾಯಿದ್ರು. ಈ ರೀತಿ ಆಯಿತು. ನನಗಂತೂ ಈ ಫ್ರೈಡೇ ಏನೋ ಹಬ್ಬ ಮಾಡಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನಿಜವಾಗ್ಲೂ ಮನೆಯಲ್ಲಿ ಎಲ್ಲ ಪೂಜೆ ಪುರಸ್ಕಾರ ಎಲ್ಲ ಮುಗಿಸ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂದರೆ ನನಗಾಗೋ ಖುಷಿನೇ ಬೇರೆ. ಈ ರೀತಿ ಆಯಿತು ನೋಡಿ.
ದೇವ್ರಿಗೆ ಹೂವು ಮಾಡ್ತಾ ಕಟ್ತವ್ರೆ, ಹಾರ ಹಾರ ಕಟ್ತವ್ರೆ ಆಂಟಿ. ನಾಡಿದ್ದು ಹುಣ್ಣಿಮೆಗೆ ಆಂಟಿ ಶಾಂತ ಆಂಟಿ ಕಟ್ಟಿಸ್ತವ್ರೆ. ಕುಂಕುಮ ಕೊಟ್ಟರು. ಸೊ ಕುಂಕುಮ ಇಸ್ಕೊಂಡು ಈಗ ಮನೆ ಕಡೆ ರೈ. Bye aunty.
ಬಾಯ್.
ನೇತ್ರಿ ಬಾಯ್ ಆಂಟಿ.
ಬಾಯ್ ಅಕ್ಕ.
ಬಾಯ್
ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಮನೆಗೆ ಬಂದೆ. ಬಂದು ಇವಾಗ ಜಸ್ಟ್ ಮಕ್ಕಳು ಕೂಡ ಸ್ಕೂಲಿಂದ ಬಂದಿದ್ದಾರೆ, ಕೂತಿದ್ದೀನಿ. ಈ ರೀತಿ ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಅಂತೂ. ಆಷಾಢ ಶುಕ್ರವಾರ ದೇವ್ರದ್ದು ದರ್ಶನ ಸಖತ್ತಾಗಿತ್ತು. ಹೀಗೆ ಇವತ್ತು ನಮ್ಮ ಅಕ್ಕನ ಮಗಳು ಸೋನುದು ಬರ್ತಡೇ. ವ್ಲಾಗಲ್ಲಿ ನಾನಿವತ್ತು ಅವಳದು ಬರ್ತಡೇದು ಹೇಳ್ಬೇಕು, ವಿಶ್ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂದ್ಕೊಂಡೇ ಹೋಗಿದ್ದೆ. ಸೊ ಪೂಜೆ ಎಲ್ಲ ಆಯಿತು. Once again wish you happy birthday to you Sonu ಅಂತ ಹೇಳ್ತೀನಿ. ಅವಳಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು, ನೂರಾರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವಳ ಆಸೆ ಎಲ್ಲ ಈಡೇರಲಿ, ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ಇವತ್ತು ಬರ್ತಡೇದು. ಕೆಲವರು ತುಂಬ ಜನ ವಿಶ್ ಮಾಡಿದ್ದೀರಾ, thank you so much. ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ ಕೂಡ ನಮ್ಮ ಫ್ಯಾಮಿಲಿ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all.